ಮುಂದಿನ ಲೋಕಸಭಾ ಚುನಾವಣೆಗೆ ಸಿದ್ಧವಾಗುವ ನಿಟ್ಟಿನಲ್ಲಿ ಆಯೋಜಿಸಲಾಗಿರುವ ಮಹತ್ವದ ಬಿಜೆಪಿ ಕುಡಚಿ ಮಂಡಳ ಚುನಾವಣೆಯ ಪೂರ್ವಭಾವಿ ಸಭೆ ರವಿವಾರ ಆಲಕನೂರು ಗ್ರಾಮದ ಮಾಜಿ ಶಾಸಕ ಹಾಗೂ ಹಾಲಿ ಬಿಜೆಪಿ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರ ಕಚೇರಿಯಲ್ಲಿ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಹಾಗೂ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಉಸ್ತುವಾರಿ ಅಭಯ್ ಪಾಟೀಲ್, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್ ಅವರು ರವಿವಾರ 12 ಗಂಟೆಗೆ ದೀನ್ ದಯಾಳ್ ಉಪಾಧ್ಯಾಯ್ ಅವರ ಫೋಟೋಗೆ ಪುಷ್ಪನಮನ ಸಲ್ಲಿಸುವ ಮೂಲಕ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಗೆ ಚಾಲನೆ ನೀಡಿದರು. ಸಭೆಯಲ್ಲಿ ಶಾಸಕ ಅಭಯ್ ಪಾಟೀಲ್, ಮುಂದಿನ ಲೋಕಸಭಾ ಸಮರವು ನಮ್ಮೆಲ್ಲರಿಗೂ ಬಹುದೊಡ್ಡ ತಿರುವಿನ ಸತ್ವ ಪರೀಕ್ಷೆಯಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು, ಮುಖಂಡರು ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಎಷ್ಟು ಮತದಾರರು ಇದ್ದಾರೆ ಎನ್ನುವುದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಬೇಕು. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಜಾರಿಗೆ ತಂದಿರುವ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾಮಾನ್ಯ ಮತದಾರರಿಗೆ ಮನೆ ಮನೆಗಳಿಗೆ ತೆರಳಿ ಯೋಜನೆಗಳ ಕುರಿತು ಮಾಹಿತಿ ನೀಡಬೇಕು. ಈ ಸಂದರ್ಭದಲ್ಲಿ ಅಥಣಿ ಮತಕ್ಷೇತ್ರದ ಮಾಜಿ ಶಾಸಕ ಮಹೇಶ ಕಮಟಳ್ಳಿ, ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸತೀಶ ಅಪ್ಪಾಜಿ ಗೌಡ, ಚಿಕ್ಕೋಡಿ ಮಾಜಿ ಜಿಲ್ಲಾಧ್ಯಕ್ಷ ರಾಜೇಶ್ ನೆರ್ಲಿ, ಚಿಕ್ಕೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸದಾಶಿವ್ ಹಳಿಂಗಳೆ, ಕುಡಚಿ ಮಂಡಲ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖಾನಗೌಡರ್, ಸುನೀಲ್ ಗೌಡ ಪಾಟೀಲ್, ಬಸವರಾಜ ಸನದಿ, ಶಿವು ದಳ್ವಾಯಿ, ಕುಮಾರ್ ಬನಶಂಕರಿ, ಮೂಡಲಗಿ ಬಸನಗೌಡ ಆಸಂಗಿ, ಮೋಹನ್ ಲೋಹಾರ್, ದರೆಪ್ಪ ಮುತ್ನಾಳ್, ಹನುಮಂತ್ ಯಲಶೆಟ್ಟಿ, ಭರತೇಶ್ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಹಾಗೂ ಕುಡಚಿ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯಾವ ಬೂತ್ ಅಧ್ಯಕ್ಷ ಇರ್ತಾನಲ್ಲ, ಆ ಬೂತ್ ಅಧ್ಯಕ್ಷ ಆಕ್ಟಿವ್ ಅದಾನ. ಈಗ ನಾ ಬೆಳಗಾವ್ದಾಗ ಬೂತ್ 112 ಕುಡ್ಸಿದ್ ಹೇಳ ಅಂತಂದ್ರೆ ಅವ ಆ್ಯಪ್ ತೆಗಿತಾರ ಹೇಳ್ತಾನ, 680 ಅದಾವು, 382 ಮಹಿಳೆಯರು ಅದಾರು, 300 ಗಂಡ್ಮಕ್ಳು ಅದಾರ ಅಂತೇಳಿ. ಆಮೇಲೆ ಬೂತ್ ಅಧ್ಯಕ್ಷ ನಾ ಕರೆ ಹಿಡಿದಿಲ್ಲ. ಬೂತ್ ಅಧ್ಯಕ್ಷಗೆ ಅವನ ಬೂತ್ನ್ಯಾಗ ಎಷ್ಟು ಮನಿ ಬರ್ತಾವ, ಆ ಮನಿಯೊಳಗೆ ಎಷ್ಟು ಕುಟುಂಬ ಅದಾವ, ಇದು ಬೂತ್ ಅಧ್ಯಕ್ಷ ಯಾರು ಹೇಳ್ತಾರ, ಆ ಬೂತ್ ಅಧ್ಯಕ್ಷ ತನ್ನ ಬೂತ್ನ್ಯಾಗ ಅಡ್ಡಾಡಿದಾನ ಅಂದಂಗ. ಇಲ್ಲಾಂದ್ರೆ ಆ ಭೂತ ಪೇಪರ್ ಮ್ಯಾಗ ಅಡ್ಡ ಭೂತ ಅವ ಆಯ್ತು. ಅವ್ನ ಮುಂದಿನ ಒಂದು ಹಚ್ಚ ನೀವು ಆ ಕ್ರಾಸ್ ಚೆಕ್ ಮಾಡಾಕ ಒಂದ್ 40 ಜನ ಕಾರ್ಯಕರ್ತರು ಬರ್ತಾರೆ ಇಲ್ಲಿ. ಬಂದು ಆ ಮನಿ ನೀವು ಕೊಟ್ಟಂತ ಲಿಸ್ಟ್ ಮನಿ ಮನಿ ಹೋಗಿ ಚೆಕ್ ಮಾಡ್ತಾರ. ನಿಮ್ಮ ಈಗ 200 ಬೂತ್ ಅಂದ್ರೆ 50 ಬೂತ್ ಚೆಕ್ ಮಾಡ್ತೇವೆ ನಾವು. 50 ಒಳಗೆ 40 ಬೂತ್ ಕರೆಕ್ಟ್ ಬಂತು ಓಕೆ, 40 ಬೂತ್ ಬರ್ಲಿ ಅಂದ್ರೆ ನಿಮ್ಮ ಮನ್ಯಾಗ ಕೂತ್ ಮಾಡಿದ್ರೆ ಅಂದಂಗ ಆತು. ಅವಾಗ ಅವ್ರ ಮ್ಯಾಗ ಆಕ್ಷನ್ ಆಗುದಿಲ್ಲ, ನಿಮ್ಮ ಮ್ಯಾಗ ಆಕ್ಷನ್. ಕಾರ್ಯಕರ್ತರ ಸಭೆಯನ್ನು ಮಾಡ್ತಾ ಇದ್ದಾರೆ. ಬೂತಿಗೆ ಸಂಬಂಧಪಟ್ಟಂತ ಫಲಾನುಭವಿಗಳು ಸಂಬಂಧಪಟ್ಟಂತ ಅನೇಕ ವಿಷಯ ಸಂಘಟನಾತ್ಮಕ ಮತ್ತು ಚುನಾವಣೆ ವಿಷಯದ ಕೆಲಸಗಳನ್ನು ಕಾರ್ಯಗಳು ಪ್ರಾರಂಭ.
ಸರ್, ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಅಂದರೆ ಅಭ್ಯರ್ಥಿಗಳ ಹೆಸರು ಯಾವಾಗ ಕೊಡ್ತೀವಿ?
ಅಲ್ಲೂ ನಾನು ನೆರ್ಲಿ ಅವರು ಬಂದಿದ್ದು ಸಂಘಟನಾತ್ಮಕವಾಗಿ. ಇದನ್ನು ನೀವು ರಾಜ್ಯ ಅಧ್ಯಕ್ಷರ ಪ್ರಶ್ನೆ ಕೇಳಿದ್ರೆ ಅವ್ರು ಅದಕ್ಕೆ ಉತ್ತರ ಹೇಳ್ತಾರೆ.
ತಮಗೂ ಸೂಕ್ಷ್ಮವಾಗಿ ಗೊತ್ತಿರ್ತಾರೆ.
ಇಲ್ಲ, ಇದಕ್ಕೆ ನಾ ಲೋಕಸಭಾ ಪ್ರಭಾರಿ ಅಷ್ಟೇ. ಆ ಚುನಾವಣೆ ಟಿಕೆಟ್ ಆ ಟಿಕೆಟ್ ನಾನು ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಅದಕ್ಕೆ ರಾಜ್ಯ ಅಧ್ಯಕ್ಷರು
ಅಂದ್ರೆ ರಮೇಶ್ ಕತ್ತಿ ಅವರ ಹೆಸರು ತುಂಬ ಕೇಳಿರ್ತಾರೆ.
ಇಲ್ಲ, ರಾಜ್ಯ ಅಧ್ಯಕ್ಷರೇ ಇದಕ್ಕೆ ಉತ್ತರ ಹೇಳ್ತಾರೆ. Thank you.